ನಮಸ್ಕಾರ, AMRUTHA'S PAKASHALAಗೆ ನಿಮ್ಗೆಲ್ರಿಗೂ ಸ್ವಾಗತ. ನಾನಿವತ್ತು ಫಸ್ಟ್ ಟೈಮ್ live ಬಂದಿದ್ದೀನಿ. ಯಾರ್ಯಾರು ಜಾಯ್ನ್ ಆಗ್ತಾರೆ ಅಂತ ಫಸ್ಟ್ ನೋಡೋಣ. ಹಾಗೆ ಅಡುಗೆ ಮಾಡ್ಕೊತಾನೆ ಮಾತಾಡೋಣ. ಯಾರ್ಯಾರು ಬರ್ತಾ ಇದ್ದೀರಾ ಲೈವ್ಗೆ ದಯವಿಟ್ಟು ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ. ನಾನಿವತ್ತು ಮಿಕ್ಸ್ ಕಾಳಿನ ಸಾರು ಮಾಡಬೇಕು ಅಂತಿದ್ದೀನಿ. ನೋಡಿ, ರಿಲಯನ್ಸಿಂದ ತೊಗೊಂಬಂದೆ ನಾನು. ಯಾರು ಜಾಯ್ನ್ ಆಗಿದ್ದೀರಾ ಲೈವ್ಗೆ, ಲೈವ್ ಅಂತ ಕಮೆಂಟ್ ಮಾಡಿ. ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕಾಳು ಸಾರು ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ. ಇವತ್ತು ಅಡುಗೆ ಮಾಡ್ತಾನೆ ಮಾತಾಡೋಣ, ಮೆಸೇಜ್ ಮಾಡಿ. ಓಕೆ, ಬನ್ನಿ. ಯಾರ್ಯಾರು ಲೈಕ್ ಮಾಡಿ, ಹಾಗೆ ಜಾಯ್ನ್ ಆದವರೆಲ್ಲ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ಒಂದು ಈರುಳ್ಳಿ ಹುರ್ಕೊತಾ ಇದ್ದೀನಿ ಮಸಾಲೆಗೆ. ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಇಂಚಾಗುವಷ್ಟು ಶುಂಠಿ ತೊಗೊಂಡಿದ್ದೀನಿ. ಒಂದು ಇಂಚು ಚಕ್ಕೆ, ಒಂದು 4 ಲವಂಗ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕೊತಾ ಇದ್ದೀನಿ.
ಒಂದು ಕಪ್ ಆಗುವಷ್ಟು ಕೊಬ್ಬರಿ ಹಾಕೊಂಡಿದ್ದೀನಿ. ಹಾಯ್ ಎಲ್ರಿಗೂ. ಮೋಹನ್ ಅವರೇ ಹಾಯ್, ದೇವೇಗೌಡ ಅವರೇ ಹಾಯ್, ಎಲ್ರಿಗೂ ಹಾಯ್. ಏನು ಮಾಡ್ತಾ ಇದ್ದೀರಾ ಎಲ್ರು? ನಾನು ಇವತ್ತು ಅಡುಗೆ ಮಾಡ್ತಾ ಇದ್ದೀನಿ. ಇವಾಗ ಈಗ ಅಡುಗೆ ಮಾಡೋ ಟೈಮ್, ಅದಕ್ಕೋಸ್ಕರ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು subscribe ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ. ಈಗ ಒಂದು ಈರುಳ್ಳಿ ಹುರ್ಕೊಂಡಿದ್ದೀನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ ಇದಕ್ಕೆ. 2 ಸ್ಪೂನು ಧನಿಯಾ ಸೇರಿಸಿದ್ದೀನಿ, ಧನಿಯಾ ಪುಡಿ. ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ.
ಒಂದು ಅರ್ಧ ಟೊಮೆಟೊ ಹಾಕೊತಾ ಇದ್ದೀನಿ. ಅವ್ರಿಗೆ ಹಾಯ್.
ಈಗ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಸಾರು ಮಾಡ್ತಾ ಹೋಗೋಣ. ಈ ಸಾರು ಮುದ್ದೆಗೆ ತುಂಬಾನೇ ಚೆನ್ನಾಗಿರತ್ತೆ. ನೀವು ಟ್ರೈ ಮಾಡಿ ಮನೆಯಲ್ಲಿ. ನೀವು ಆಲ್ಮೋಸ್ಟ್ ಎಲ್ಲರೂ ಮನೆಯಲ್ಲೂ ಮಾಡೇ ಮಾಡ್ತೀರಾ ಕಾಳು ಸಾರೆಲ್ಲ. ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್ ಚೆನ್ನಾಗಿರತ್ತೆ. ಹಳ್ಳಿ ಕಡೆ ಅಂತೂ ಕಂಪಲ್ಸರಿ ಮಾಡೇ ಮಾಡ್ತಾರೆ ಈ ಸಾರು. ಮುದ್ದೆ ಅಂತೂ ಕಂಪಲ್ಸರಿ ಡೈಲಿ ಇದ್ದೇ ಇರುತ್ತೆ ನಮ್ಮ ಮನೆಗಳಲ್ಲೆಲ್ಲ. ನೀವು ಮಾಡ್ತೀರಾ ಅಲ್ವಾ? ಕಮೆಂಟ್ ಮಾಡಿ ಯಾರ್ಯಾರು ನಿಮ್ಮ ಮನೇಲಿ ಮುದ್ದೆ ಮಾಡ್ತೀರಾ ಅಂತ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇವಾಗ ಒಗ್ಗರಣೆಗೆ ಒಂದು ಅರ್ಧ ಈರುಳ್ಳಿ ತಗೊಂಡಿದ್ದೀನಿ. ಇವಾಗ ಕುಕ್ಕರ್ಗೆ ಎಣ್ಣೆ ಹಾಕೊತಾ ಇದ್ದೀನಿ. ನಾನಿಲ್ಲಿ Freedom refined sunflower oil use ಮಾಡ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ಎಣ್ಣೆ ಯೂಸ್ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ಒಂದು ಅರ್ಧ ಕಪ್ ಆಗುವಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಈ ರೆಸಿಪಿ ಬೇಕಂದ್ರೆ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಎಲ್ಲ ಕಾಳು ಸಾರಿಗೂ ಒಂದೇ ಥರ ಮಸಾಲೆನೇ ಬರುತ್ತೆ, ಏನೂ ಚೇಂಜಸ್ ಇರಲ್ಲ. ಏನಾರ ನೀವು ಬಸ್ಸಾರು ಮಾಡಿದ್ರೆ, ಅಕಸ್ಮಾತ್ ನೀವು ಉಪ್ಸಾರೆಲ್ಲ ಮಾಡಿದ್ರೆ ಅದಕ್ಕೆ ಖಾರ ಚೇಂಜ್ ಇರುತ್ತೆ. ಈ ಕಾಳು ಸಾರುಗಳಿಗೆಲ್ಲ ಒಂದೇ ಥರ ಮಸಾಲೆ ಇರುತ್ತೆ, ಏನೂ ಚೇಂಜಸ್ ಇರಲ್ಲ. ಹಾಗೆ ನಾವು ನಾನ್ ವೆಜ್ ಮಾಡಿದ್ರು ಅಷ್ಟೇ, ಅದ್ರಲ್ಲಿ ಸ್ವಲ್ಪ ಸ್ವಲ್ಪ ಚೇಂಜಸ್ ಇರತ್ತೆ ಅಷ್ಟೇ, ತುಂಬ ಏನು ಚೇಂಜಸ್ ಇರಲ್ಲ. ಆಲ್ಮೋಸ್ಟ್ ಇದೇ ಥರನೇ ಮಸಾಲೆ ಬರುತ್ತೆ. ಈ ಥರನೇ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಒಬ್ಬೊಬ್ರು ಮನೇಲಿ ಒಂದೊಂದು ಥರ ಕಾಳು ಸಾರು ಮಾಡ್ತಾರೆ. ಕೆಲವರು ಸಾಂಬಾರ್ ಪೌಡ್ರೆಲ್ಲ ಯೂಸ್ ಮಾಡಿ ಮಾಡ್ತಾರೆ. ನಾವಿಲ್ಲಿ ಸಾಂಬಾರ್ ಪೌಡ್ರ್ ಯೂಸ್ ಮಾಡಲ್ಲ. ನಾನು ಜಸ್ಟು ಗರಂ ಮಸಾಲ ಅಷ್ಟೇ ಯೂಸ್ ಮಾಡಿ ಮಾಡ್ತೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಮುದ್ದೆಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ನಾನು ಒಗ್ಗರಣೆಗೆ ಎಣ್ಣೆ ಇಟ್ಟಿದ್ದೀನಿ. ಇವಾಗ ಒಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ.
ಹಾಗೆ ಇದು ಮಿಕ್ಸ್ ಕಾಳಾಗಿರೋದ್ರಿಂದ ಒಂದು 2 ವಿಷಲ್ ತಗೊಂಡ್ರೆ ಸಾಕು, ಒಂದು ಮೀಡಿಯಂ ಫ್ಲೇಮ್ನಲ್ಲಿ. ತುಂಬಾ ಚೆನ್ನಾಗಿರತ್ತೆ, ಹೆಲ್ತಿಗೂ ತುಂಬಾ ಒಳ್ಳೇದು. ಈ ತರ ಮೊಳಕೆ ಬರ್ಸಿ ಕಾಳನ್ನ ಖಾಲಿ ಹೊಟ್ಟೆಯಲ್ಲೂ ತಿನ್ಬೋದು ನೀವು. ಹೆಸರು ಕಾಳನ್ನ, ಕಡಲೆಕಾಳನ್ನ ಖಾಲಿ ಹೊಟ್ಟೆಲಿ ತಿನ್ನಿ, ತುಂಬಾನೇ ಹೆಲ್ದಿ ಆಗಿರತ್ತೆ. ಸಲಾಡ್ ತರ ಮಾಡ್ಕೊಂಡಾರು ತಿನ್ಬೋದು. ನಾನಿವಾಗ ಸಾರು ಮಾಡ್ತಾ ಇದ್ದೀನಿ, ಆದ್ರಿಂದ ಮಿಕ್ಸ್ ಕಾಳುಗಳನ್ನ ತಗೊಂಡಿದ್ದೀನಿ. ನಾನು ಇದನ್ನ ನೆನ್ಸಿರ್ಲಿಲ್ಲ, ನಾನು ರಿಲಯನ್ಸ್ ಇಂದ ತಂದು ಮಾಡ್ತಾ ಇದ್ದೀನಿ. ಈ ತರ ಕಪ್ಪಲ್ ಸಿಗತ್ತೆ, ಒಂದು 3 ಜನ ಊಟ ಮಾಡ್ಬೋದು. ಒನ್ ಟೈಮಿಗೆ ಆಗೋಷ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನಿಮಗೆ ಜಾಸ್ತಿ ಬೇಕಂದ್ರೆ 2 ತಗೊಳ್ಳಿ, ನಿಮ್ಮನೇಲಿ ಜಾಸ್ತಿ ಜನ ಇದ್ರೆ 2-3 ತಗೊಂಡು ಸಾರು ಮಾಡ್ಬೋದು. ಇಲ್ಲ ಮನೆಯಲ್ಲೇ ಮೊಳಕೆ ಕಟ್ಟಿ ಸಾರು ಮಾಡ್ಕೊಳ್ಳಿ, ಚೆನ್ನಾಗಿರತ್ತೆ. ಇವಾಗ ನಾನು ಕಾಳುಗಳನ್ನ ಸೇರಿಸ್ತಾ ಇದ್ದೀನಿ. ಇದರಲ್ಲಿ ಅಲಸಂದೆ ಕಾಳು, ಕಡಲೆಕಾಳು, ಹೆಸರು ಕಾಳು, ಹಾಗೆ ಇನ್ನೊಂದು ಕಾಳಿದೆ, ಇದು ಹೆಸರು ಗೊತ್ತಾಗ್ತಿಲ್ಲ ನನಗೆ. ಎಲ್ಲ ಮಿಕ್ಸ್ ಆಗಿ ಕೊಟ್ಟಿದ್ದಾರೆ, ಚೆನ್ನಾಗಿರತ್ತೆ ಈ ಸಾರು. ಇವಾಗ ಉಪ್ಪು ಸೇರಿಸ್ತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಅಡುಗೆಗಳಿಗೆ ಕಲ್ಲುಪ್ಪೇ ಸೇರ್ಸೋದು. ಕಲ್ಲುಪ್ಪು ಸೇರ್ಸೋದು ಆರೋಗ್ಯಕ್ಕೂ ಒಳ್ಳೇದು, ಹಾಗೆ ರುಚಿನೂ ಇರುತ್ತೆ ಅಡುಗೆ. ಅದಕ್ಕೋಸ್ಕರ ಕಲ್ಲುಪ್ಪು ನಾನು ರುಚಿಗೆ ತಕ್ಕಂತೆ ಎಷ್ಟು ಬೇಕೋ ಅಷ್ಟು ಹಾಕೊತಾ ಇದ್ದೀನಿ. ಹಾಗೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರಶಿನ ಹಾಕೊತಾ ಇದ್ದೀನಿ. ಹಾಗೆ ಒಂದ್ 2-3 ಸ್ಪೂನ್ ಆಗುವಷ್ಟು ಖಾರದ ಪುಡಿ ಹಾಕೊತಾ ಇದ್ದೀನಿ. ಧನಿಯಾ ಪುಡಿ ನಾನು ಆಗ್ಲೇನೆ ಹಾಕಿದ್ದೀನಿ ಮಸಾಲೆಗೆ, ಇವಾಗೇನು ಹಾಕೋ ಅವಶ್ಯಕತೆ ಇರಲ್ಲ. ನೀವು ಈ ಸಾರನ್ನ ಪಾತ್ರೆಯಲ್ಲೂ ಮಾಡ್ಬೋದು, ಬಟ್ ತುಂಬಾ ಹೊತ್ತು ಬೇಯಿಸ್ಬೇಕಾಗತ್ತೆ. ಈ ತರ ಕುಕ್ಕರಲ್ಲಿ ಮಾಡಿದ್ರೆ ಕ್ವಿಕ್ ಆಗಿ ಆಗತ್ತೆ, ತುಂಬಾ ಟೈಮ್ ಉಳಿಸ್ಬೋದು, ಚೆನ್ನಾಗೂ ಬರುತ್ತೆ ರುಚಿ ಇದ್ರದ್ದು. ಇವಾಗ ನಾನು ಮಸಾಲೆನ ಸೇರಿಸ್ತಾ ಇದ್ದೀನಿ. ಜಾರ್ ತೊಳೆದು ಕೂಡ ಹಾಕೊಂತಾ ಇದ್ದೀನಿ ನೀರು.
ಸಾರಿ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀರು ಹಾಕೊಳ್ಳಿ. ತುಂಬ ಗಟ್ಟಿಯಾಗೂ ಮಾಡ್ಕೋಬೋದು, ಅದು ಪಲ್ಯ ಟೈಪು ಅಂದರೆ ಗ್ರೇವಿ ಟೈಪು ಮಾಡ್ಕೋಬೋದು. ಅದು ಚಪಾತಿ ರೊಟ್ಟಿಗೆಲ್ಲ ಚೆನ್ನಾಗಿರತ್ತೆ. ನಾವು ಸಾರು ಮಾಡ್ತಿರೋದ್ರಿಂದ ಸ್ವಲ್ಪ ತೆಳುಗೆ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಆಲೂಗಡ್ಡೆ ಸೇರಿಸ್ತಾ ಇದ್ದೀನಿ. ಬದನೆಕಾಯಿ ಕೂಡ ನೀವು ಹಾಕೋಬಹುದು, ಬದನೆಕಾಯಿ ಕೆಲವರಿಗೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಬರೀ ಆಲೂಗಡ್ಡೆ ಮಾತ್ರ ನಾನು ಸೇರಿಸ್ತಾ ಇದ್ದೀನಿ. ನಾವು ಕುಕ್ಕರಲ್ಲಿ ಮಾಡ್ತಿರೋದ್ರಿಂದ ಬದನೆಕಾಯಿ ಹಾಕಿದ್ರೆ ತುಂಬಾ ಮ್ಯಾಶ್ ಆಗ್ಬಿಡುತ್ತೆ, ಅದು ತುಂಬಾ ಟೇಸ್ಟ್ ಎಲ್ಲ ಅದಕ್ಕೆ ಹೊಂದ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಬದನೆಕಾಯಿ ಸ್ಕಿಪ್ ಮಾಡ್ತಾ ಇದ್ದೀನಿ. ಆಲೂಗಡ್ಡೆ ಒಂದು ಆಲೂಗಡ್ಡೆನ ಸೇರಿಸ್ತಾ ಇದ್ದೀನಿ. ನೋಡಿ, ಗಟ್ಟಿನೇ ಇದೆ ಇನ್ನು. ನಾನು ಇನ್ನೊಂದು ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ಈ ಸಾರು ತೆಳುಗಿದ್ರೇನೆ ತುಂಬಾ ರುಚಿಯಾಗಿರುತ್ತೆ. ಉಪ್ಪೆಲ್ಲ ಸರಿ ಇದೆಯಾ ಅಂತ ಒಂದ್ಸರಿ ಚೆಕ್ ಮಾಡಿಬಿಟ್ಟು ಇಡ್ತಾ ಇದ್ದೀನಿ. ಕರೆಕ್ಟಾಗಿದೆ. ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟಿದ್ದೀನಿ. ಒಂದೆರಡು ವಿಷಲ್ ಆದ್ರೆ ಸಾಕು. ತುಂಬಾನು ಬೇಯ್ಸಕ್ ಹೋಗ್ಬಾರ್ದು, ಆ ಕಾಳು ಸ್ವಲ್ಪ ಮೀಡಿಯಂ ಆಗಿ ಬೇಯ್ಬೇಕು, ತುಂಬಾನು ಮೆತ್ತ ಬೇಯ್ಸಕ್ ಹೋಗ್ಬಾರ್ದು. ಅಡ್ಗೆ ಮಾಡಾದ್ಮೇಲೆ ಈ ತರ ಅವಾಗವಾಗ್ಲೇ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಅಡ್ಗೆ ಮನೆ ಕ್ಲೀನ್ ಆಗೇ ಇರತ್ತೆ ಅಲ್ವಾ. ನನಗೆ ಅದು ಒಂದು ಅಭ್ಯಾಸ ಇದೆ, ಯಾವಾಗ್ಲೂ ಅಡ್ಗೆ ಮಾಡಿ ಹಾಗಾಗೆ ಕ್ಲೀನ್ ಮಾಡ್ಬಿಡ್ತೀನಿ, ಇಲ್ಲಾಂದ್ರೆ ಚೆನ್ನಾಗ್ ಅನ್ಸಲ್ಲ ನೋಡಕ್ಕೆ. ವಿಡಿಯೋಗೆ ಅಂತ ಅಲ್ಲ, ಯಾವಾಗ್ಲೂ ಅಷ್ಟೇ, ಯಾವಾಗ್ಲೂ ಕ್ಲೀನ್ ಮಾಡ್ತೀನಿ, ನೋಡಕ್ಕೂ ಚೆನ್ನಾಗ್ ಅನ್ಸತ್ತೆ ಅದಕ್ಕೋಸ್ಕರ. ನಿಮ್ಮನೇಲೂ ಹೀಗೇನಾ? ಯಾರಾದ್ರೂ ನಿಮ್ಮನೇಲಿ ಕ್ಲೀನಿಂಗ್ ಪಾರ್ಟ್ನರ್ಸ್ ಇದ್ರೆ ಕಮೆಂಟ್ ಮಾಡಿ.
ಎಷ್ಟು ಬೇಗ ಆಗುತ್ತಲ್ವ ಈ ಕಾಳು ಸಾರು. ನೀವು ಟ್ರೈ ಮಾಡಿ, ತುಂಬಾ ಹೆಲ್ದಿ. ಏನು ಚೀಕು ಅವ್ರು ಕೇಳ್ತಿದ್ದಾರೆ ಏನು ಸಾಂಬಾರು ಸಿಸ್ ಅಂತ. ನಮ್ಮನೇಲಿ ಇವತ್ತು ಕಾಳು ಸಾರು ಎಲ್ಲ ಮಿಕ್ಸ್ ಮಾಡಿರುವಂಥ ಕಾಳು ಸಾರು ಮಾಡಿದ್ದೀನಿ. ನೀವು ಬನ್ನಿ. ಸೆಡ್ ಹಾಯ್ ವಿಶ್ವಾಸ್ ಡೋಯಿ ಜೋಡೆ ಹಾಯ್, ನನ್ನ ಬ್ರದರ್ ಅವರು. ಒಳ್ಳೆ habits is, thank you. Comment ಮಾಡ್ತಾ ಇರಿ, ಹಾಗೆ ಲೈಕ್ ಮಾಡ್ತಾ ಇರಿ. ಹಾಗೆ ನಮ್ಮ ಚಾನಲ್ ಏನಾದ್ರು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು subscribe ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಫಾಲೋ ಮಾಡ್ತಿರೋರಿಗೆ ಹೇಳ್ತಾ ಇದ್ದೀನಿ, ಯಾವ್ದಾರ ನಿಮಗೆ ಡಿಶಸ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಆ ಡಿಶ್ ಮಾಡಿ ನಿಮಗೆ ತೋರಿಸ್ತೀನಿ. ತುಂಬ ಈಸಿಯಾಗೇ ಮಾಡಿ ತೋರಿಸ್ತೀನಿ. ಓಕೆ, ನೀವು ಏನಾದ್ರು ಕ್ವಶನ್ ಕೇಳಬೇಕು ಅಂದರೆ ಕೇಳ್ಬೋದು, ಆನ್ಸರ್ ಮಾಡ್ತೀನಿ ನಾನು ಅದಕ್ಕೆ. ನಾನು ಮಾತಾಡ್ತಿರೋದು ನಿಮಗೆ ಕೇಳಿಸ್ತಾ ಇದೆ ಅಲ್ವಾ? ಯಾಕಂದರೆ ಮ್ಯೂಟ್ ಲೈವ್ ಮಾಡಬಾರ್ದು ಅಂತ ನನಗೆ ಕಮೆಂಟ್ ಬಂದಿದೆ. ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಅಲ್ವಾ ನಿಮಗೆ? ಯಾರಾದರೂ ರಿಪ್ಲೈ ಮಾಡಿ. Thank you reply ಮಾಡಿದ್ದಕ್ಕೆ. ಏನು ಮ್ಯೂಟ್ ಏನು ಆಗಿಲ್ವಲ್ಲ ಚಿಕ್ಕು ಅವರೇ? ಮ್ಯೂಟ್ ಲೈವ್ ಮಾಡಬಾರ್ದು ಅಂತ ಹಾಕಿದ್ದೀರಾ ಮೆಸೇಜು. ನನಗಿಲ್ಲ ಅಷ್ಟು ಗೊತ್ತಾಗಲ್ಲ, ಯಾಕಂದರೆ ನಾನು ಫಸ್ಟ್ ಟೈಮ್ ಬಂದಿರೋದು, ನೀವೇ ಹೇಳಬೇಕು. ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಅಲ್ವಾ? We can hear you clearly. Okay, thank you. ಇನ್ನೇನಾರು questions ಇದ್ದರೆ ಕೇಳ್ಬೋದು, ನಾನು ಆನ್ಸರ್ ಮಾಡ್ತೀನಿ.
ಯಾಕಂದರೆ ನಾನು ಫಸ್ಟ್ ಟೈಮ್ live ಬಂದಿದ್ದೀನಿ, ನನಗೇನು ಅಷ್ಟು ಗೊತ್ತಾಗಲ್ಲ. ಏನಾರ ನಾನು ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ಇನ್ಮೇಲೆ ನಾನು ಲೈವಿಗೆ ಬರ್ತೀನಿ. ಇನ್ ಕೇಸ್ ನಿಮಗೆ ಯಾವ್ದಾರ ಫುಡ್ ಬೇಕು ಅಂದರೆ ನಾನು ಲೈವಲ್ಲೇ ಮಾಡಿ ತೋರಿಸ್ತೀನಿ. ಏನೇನು ಹಾಕಬೇಕು, ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ನಾನು ಲೈವಲ್ಲೇ ಕುಕ್ಕಿಂಗ್ನ ಮಾಡಿ ತೋರಿಸ್ತೀನಿ. ನೆಕ್ಸ್ಟ್ ಟೈಮಿಂದ ನೀವು ಮೆಸೇಜ್ ಮಾಡಿ ಯಾವುದಾದ್ರೂ ಬೇಕು ಅಂದರೆ ಫುಡ್ಡು, ನಾನು ಅದನ್ನು ಮಾಡಿ ತೋರಿಸ್ತೀನಿ. ಓಕೆ, ಇವಾಗ 2 ವಿಷಲ್ ಆದರೆ ಸಾರು ರೆಡಿ ಆಗುತ್ತೆ. ಇವತ್ತಿಗೆ ನನ್ನ ಲೈವ್ ಚಾಟ್ ಕ್ಲೋಸ್ ಮಾಡ್ತಾ ಇದ್ದೀನಿ ಇಲ್ಲಿಗೆ. ಎಲ್ರಿಗೂ ತುಂಬ thanks, ತುಂಬ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ thanks. ಮತ್ತೆ ನಾನು ಮುಂದಿನ ಲೈವಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.